ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ನಮ್ಮ ತುಮಕೂರಿಂದ ರಾಣೆಬೆನ್ನೂರಿಗೆ ಪುದುಚೇರಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ಟ್ರೈನಲ್ಲಿ ಕೆಲವರು ಪ್ಯಾಸೆಂಜರ್ಸ್ ಎಲ್ಲ ಇದ್ದಾರೆ. ಅವ್ರು ಯಾವ ಊರು, ಏನು, ಅವರು ಎಲ್ಲಿಂದ ಬಂದಿದ್ದಾರೆ ಅಂತ ಅವ್ರನ್ನ ಒಂದಿಷ್ಟು ಮಾತಾಡ್ಸ್ಬಿಡೋಣ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವಿಡಿಯೋಸ್ಗಳು ನಿಮಗೆ ಬರುತ್ತೆ. ಪಕ್ಕದಲ್ಲಿರೋ ಬೆಲ್ ಐಕನ್ ಮಾತ್ರ ಹೊಡೆಯೋದು ಮರಿಬೇಡಿ. ಬನ್ನಿ, ಅವನ್ನ ಒಂದಿಷ್ಟು ಪರಿಚಯ ಮಾಡ್ಕೊಂಡೇ ಬಿಡೋಣ, ಏನಂತೀರಾ ಸರ್? ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಸರ್.
ಯಾವೂರು ಸರ್?
ನಮ್ಮದು ಕೊಪ್ಪಳ ಜಿಲ್ಲೆ ಅಂದ್ರೆ ಕಿನ್ನಾಳ್ ಸರ್.
ಓ, ಕಿನ್ನಾಳ್ ರಾಜ್ ಅವರು ಇದಾರಲ್ಲ?
ಹಾಂ, ಗೊತ್ತು ಸರ್, ನಮ್ಮ ಅಣ್ಣವ್ರು ಅವರು. ಹ್ಞೂ ಸರ್.
ಹೌದ್ರಾ? ಓ ಸರ್, ಹಂಗಂದ್ರೆ ನಿಮ್ದೊಂದು ಇಂಟರ್ವ್ಯೂ ತಗೊಳ್ಳೇಬೇಕು. ಬನ್ನಿ ಸರ್, ನಿಮಗೆ ಅವ್ರು ಯಾವ ರೀತಿ ಪರಿಚಯ?
ಅವರು ನಮ್ಗೆ ಅಲ್ಲೇ ನಮ್ಮ ನಮ್ಮ ಓಣಿ ಹತ್ರ ಇದಾರೆ ಸರ್. ಅವ್ರಂದ್ರೆ ನಮ್ಗೆ ಪರಿಚಯ ಸರ್.
ಹೌದಾ?
ಹ್ಞೂ ರೀ, ಅವ್ರ ಓಣಿ ಹತ್ರ ನಮ್ದು ಅಲ್ಲೇ ಮನೆ ಇದೆ ಸರ್.
ಹಾ ಹಾ
ಅವರಿಂದ ಅವ್ರನ್ನ ಪರಿಚಯ ಸರ್ ತುಂಬ. ಅವರು, ಅವರಪ್ಪ, ಅವ್ರ ಅಮ್ಮ ಎಲ್ಲರೂ ನಮ್ಗೆ ಇದೆ ಸರ್. ಹಾಂ, ಪರಿಚಯ ಇದ್ದಾರೆ ಸರ್.
ಪರಿಚಯ ಇದಾರೆ ಸರ್.
ಹ್ಞೂ.
ಹಾಗೇನೆ ಅವ್ರ ವ್ಯಕ್ತಿತ್ವ ಹೇಗಿದೆ ಸರ್, ಕಿನ್ನಾಳ್ ರಾಜ್ ಸರ್ ವ್ಯಕ್ತಿತ್ವ?
ಏ, ಅವರೆಲ್ಲ ಚಲೋ ಇರ್ತದೆ ಸರ್. ಅವರೆಲ್ಲ ಚೆನ್ನಾಗಿದ್ದಾರೆ, ಚಲೋ ಇರುತ್ತೆ. ಅವರಿಂದ ಭಾಳ ತುಂಬ ಇದು ಮಾಡ್ತಾರೆ ಸರ್. ಚಲೋ ಇರುತ್ತೆ ಸರ್, ಚೆನ್ನಾಗಿದ್ದಾರೆ.
ಹೌದಾ?
ಹ್ಞೂ.
ನಿಮ್ ಜೊತೆಗೆಲ್ಲ ಚೆನ್ನಾಗಿ ಮಾತಾಡ್ತಾರೆ?
ಹಾಂ ಹಾಂ, ನಮ್ಮ ಚರ್ಚ ಊರಿಗೆ ಬಂದರೆ ಚೆನ್ನಾಗಿ ಮಾತಾಡ್ತಾರೆ ಸರ್. ಹ್ಞೂ, ಪರಿಚಯ ಸರ್, ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಸರ್. ಇದು ನಮ್ಮ ಸ್ನೇಹಿತ ವಿಜಯ್ ಇದೆ ಸರ್, ಅವ್ರ ಮಾಮಾರು ಸರ್ ಅವರು, ರಾಜು ಅವರು.
ಹೌದಾ ಸರ್?
ಹ್ಞೂ ಸರ್.
ಹೌದ್ರಾ? ಅವರೇ ಮಾತಾಡ್ಸ್ಬಿಡೋಣ ಸರ್.
ಹಾಂ.
Okay, thank you. ಹೀಗೆ ಅಕ್ಕಪಕ್ಕ ಇರ್ತಕ್ಕಂತಹ ಕೆಲವರನ್ನ ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಒಬ್ರನ್ನ ಕೇಳಿದೆ, ಸರ್ ನಿಮ್ದು ಯಾವ ಊರು ಅಂತ. ಕೊಪ್ಪಳದ ಹತ್ರ ಕಿನ್ನಾಳ್ ಅಂದ್ರು. ನನಗೆ ಅವಾಗ ಕಿನ್ನಾಳ್ ರಾಜ್ ಅವ್ರು ನೆನಪಾಯ್ತು. ಯಾಕಂದ್ರೆ ಅವ್ರು ಕೆಜಿಎಫ್ ಸಿನಿಮಾದಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ಗಳು ಬರ್ದಿದ್ದಾರೆ. ಹಾಗೆ ಸುಮಾರು ಸಿನಿಮಾದಲ್ಲೂ ಒಳ್ಳೆ ಹಾಡುಗಳನ್ನ ಬರೆದು ಸೂಪರ್ ಡೂಪರ್ ಹಿಟ್ ಹಾಡುಗಳನ್ನ ಬರೆದು ಅವ್ರು ಫೇಮಸ್ ಆಗಿದ್ದಾರೆ. ಬನ್ನಿ, ಅವ್ರನ್ನೇ ಒಂದ್ ಮಾತು ಕೇಳ್ಬಿಡೋಣ, ಕಿನ್ನಾಳ್ ರಾಜ್ ಅವ್ರ ಬಗ್ಗೆ ಏನ್ ಹೇಳ್ತಾರಂತ. ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ವಿಜಯ್ ಭಾಸ್ಕರ್.
ಓ, Vijay Bhaskar, music director Vijay Bhaskar ಅಲ್ಲ ಇವರು, ವಿಜಯ ಭಾಸ್ಕರ್. ಸರ್, ನಿಮ್ದು ಯಾವ ಊರು ಸರ್?
ನಮ್ಮದು ಕೊಪ್ಪಳ ಹತ್ರ ಒಂದು ಹಳ್ಳಿ ಕಿನ್ನಾಳ್ ಅಂತ ಹೇಳ್ಬಿಟ್ಟು, ಚಿತ್ರಕಲಾ ಇದು ಹೆಸರುವಾಸಿ ಇರೋದು.
ಹೌದೌದು.
ಹಾಂ ಸರ್.
ಸರ್, ಕಿನ್ನಾಳ್ ರಾಜ್ ಅವ್ರು ಗೊತ್ತಾ?
ಹಾಂ, ಗೊತ್ತು ಸರ್, ನಮ್ಮ ಮಾವರೇ ಅವರು.
ಹೌದಾ?
ಹಾಂ, ಹೌದು.
ಓಕೆ.
ಈಗ ಪ್ರೆಸೆಂಟ್ ಅಲ್ಲಿ ಬೆಂಗಳೂರಲ್ಲಿದ್ದಾರೆ.
ಹಾ ಹಾ ಹಾ
ಬರ್ತಿರ್ತಾರೆ ಇಲ್ಲಿ ಕಿನ್ನಾಳಿಗೆ ಬರೋದು ಹೋಗೋದು ಮಾಡ್ತಾರೆ. ಅವ್ರ ತಂದೆ ತಾಯಿ ಎಲ್ಲ ಇಲ್ಲಿ ಕಿನ್ನಾಳಲ್ಲಿರೋದು.
ಕಿನ್ನಾಳಲ್ಲಿ ಇದ್ದಾರೆ ಸರ್.
ಹೌದೌದು.
ಅವರು ಕೆಜಿಎಫ್ ಅಲ್ಲಿ ಒಂದು ಒಳ್ಳೆ ಸಾಂಗ್ ಬರ್ತಾರೆ, ಗೊತ್ತಿದೆಯಲ್ಲ
ಹಾಂ, ಗೊತ್ತಿದೆ ಸರ್, ಗೊತ್ತಿದೆ ಸರ್.
ಸರ್? ಅವರು ಆ ಸಿನಿಮಾದಲ್ಲಿ ಆ ಸಾಂಗ್ ಬರ್ದ್ಮೇಲೆ ಸೂಪರ್ ಡೂಪರ್ ಹಿಟ್ ಹಾಡುಗಳನ್ನ ಕೊಟ್ರು, ಅಂದ್ರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಭಾಳ ಕೊಟ್ಟಿದ್ದಾರೆ ಸರ್. ಬಟ್ ಇದು ತಾಯಿ ಸೆಂಟಿಮೆಂಟ್ ಅಲ್ಲ, ಸ್ವಲ್ಪ ಹಂಗಾಗಿ ಪಬ್ಲಿಕಲ್ಲೆಲ್ಲ ಇಷ್ಟ ಆಯಿತು.
ಹೌದು, ಇಷ್ಟ ಆಯ್ತು.
ಹೌದೌದು
ಸರ್, ನೀವು ಮೊದ್ಲಿಂದಲೂ ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀರಾ ಸರ್, ಅವ್ರ ವ್ಯಕ್ತಿತ್ವ ಹೇಗಿದೆ?
ಸರ್. ಅವ್ರು ತುಂಬ ಬಡ ಕಡೆಯಿಂದ ಬಂದಿರೋರು, ಭಾರಿ ಒಳ್ಳೆ ಮನುಷ್ಯರು.
ಹ್ಮ್
ಬಟ್ ಬೆಳಿಬೇಕಂತಂದ್ರೆ ಏನೋ ಪ್ರಯತ್ನ ಮಾಡಿ ಇಲ್ಲೆಲ್ಲ ಭಾಳ ಬಡವರಲ್ಲ ನಮ್ಮ ಕಡೆ, ಅಲ್ಲಿ ಹೋಗಿ ಏನೇನೋ ಬೆಳಿಬೇಕಂತಂದ್ರೆ ಪ್ರಯತ್ನ ಇದು ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಸಕ್ಸಸ್ ಕಂಡ್ರು.
ಸಕ್ಸಸ್ ಕಂಡ್ರು.
ಹಾಂ ಹಾಂ,
ಸರ್, ಅವರೊಂದು ಸಿನಿಮಾನು ಡೈರೆಕ್ಷನ್ ಮಾಡಿದ್ರು.
ಮಾಡಿದ್ರು ಸರ್ ಅವರು. ಅವು ನಮ್ಮದು ಥಿಯೇಟ್ರ್ ಇತ್ತು ಲಾಸ್ಟ್ ಟೈಮು.
ಅವಾಗ ಸಾಗರ ಸಂಗಮ ಅಂತ ಹೇಳ್ಬಿಟ್ಟು ಮಿನಿ ಏನೋ ಮಿನಿ ಪಿಕ್ಚರ್ ಮಾಡ್ತಿದ್ರು.
ಹಾ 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 ಹಾ.
ಅವ್ರು ನಮ್ಮ ಥಿಯೇಟ್ರಲ್ಲೇ ರಿಲೀಸ್ ಮಾಡಿದ್ರು ಸರ್.
ಹೌದಾ ಸರ್? ನಿಮ್ ಥಿಯೇಟರ್ ಹೆಸರು?
ಆ ಥಿಯೇಟ್ರ್ ಹೆಸರು ಬಂದು ಇದು ಶೈಲಾಶ್ರೀ ಅಂತಂದು ಹೇಳ್ಬಿಟ್ಟು.
ಶೈಲಾಶ್ರೀ.
ಹಾ ಹಾ ಹೌದು.
ಹಾ ಹಾ ಹಾ. ಕಿನ್ನಾಳಲ್ಲಿ ಥಿಯೇಟರ್ ಈಗಲೂ ಇದೆಯಾ?
ಹೌದು. ಹಾ, ಇದೆ ಸರ್, ಇವಾಗಲೂ ಪ್ರೆಸೆಂಟ್ ಇದೆ.
ಯಾವ ರೋಡಲ್ಲಿ ಬರುತ್ತೆ ಸರ್ ಕಿನ್ನಾಳಲ್ಲಿ?
ಅದು ಕಿನ್ನಾಳಲ್ಲಿ ಪ್ರೆಸೆಂಟ್ ಕಾಮನ್ ಕಟ್ಟೆ ಅಂತ ಹೇಳ್ಬಿಟ್ಟು ಬಜಾರ್ದಲ್ಲಿ ಇರುತ್ತೆ, ಅಲ್ಲೇ ಬರುತ್ತೆ ಸರ್.
ಹ್ಮ್ ಹ್ಮ್. ಹೌದಾ ಸರ್?
ಹಾಂ ಹಾಂ.
ಸರ್, ನಿಮ್ಮ ಒಂದು ಥಿಯೇಟರ್ ಅಲ್ಲಿ ಸಿನಿಮಾಗಳೆಲ್ಲ ಚೆನ್ನಾಗಿ ಹೋಗುತ್ತಾ?
ಚೆನ್ನಾಗಿ ಓಡ್ತಾದೆ ಸರ್. ಇವಾಗೆಲ್ಲ ಆನ್ಲೈನ್ ಬಂದು ಸ್ವಲ್ಪ ಎಲ್ಲ ಮೊಬೈಲಲ್ಲೇ ಇದೆ.
OTT platform ಬಂದು ಸ್ವಲ್ಪ ಇದಾಗಿದೆ.
ಹಾಂ, ಇವಾಗೆಲ್ಲ ಸ್ವಲ್ಪ ಡಿಲೇ ಇದೆ. ನಾವು ಎಷ್ಟು 2006ರಲ್ಲೇ ತೊಗೊಂಡಿದ್ವಿ ಥಿಯೇಟ್ರು.
ಹೌದಾ?
ಹಾಂ, ಲಾಸ್ಟ್ ಟೈಮಲ್ಲಿ. ಅವೆಲ್ಲ ನಮ್ಮೂರು ಇದು ಬೇರೆ ಕಡೆ ಹೋಗ್ಬಾರ್ದು ಅನ್ನೋ ಬಿಟ್ಟು ನಾವೇ ಖರೀದಿ ಮಾಡಿದ್ವಿ, ನಮ್ಮ ದೊಡ್ಡಪ್ಪರೆಲ್ಲರೂ.
ಹೌದಾ? ಹಾ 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 ಹಾ.
ಹಂಗಾಗಿ ಅಲ್ಲೇ ಓಪ್ನಿಂಗ್ ಮಾಡಿದ್ರೆ ಅವರೇ ಅಲ್ಲೇ ಸಣ್ಣ ಸಣ್ಣ ಪಿಕ್ಚರ್ಸು, ಆಮೇಲೆ ಮಿನಿ ಮಿನಿ ಇವು ಮಾಡ್ತಾರಲ್ಲ ಸರ್, ಆರ್ಟಿಸ್ಟ್, ಆ ಥರ ಮಾಡಿ ಮಾಡಿ ಸ್ವಲ್ಪ ನಮ್ಮ ಥಿಯೇಟ್ರಲ್ಲಿ ಫಸ್ಟು ಓಪ್ನಿಂಗ್ ಆಗ್ಬೇಕನ್ನೋ ಉದ್ದೇಶಕ್ಕೆ ಅವರು ಥಿಯೇಟ್ರಲ್ಲೇ ಮಾಡಿದ್ರು ಸರ್.
ಶಾರ್ಟ್ ಮೂವೀಸ್. ಸರ್, ಹಾಗೆ ಅವರ ತಂದೆ ತಾಯಿಗಳು, ಅವ್ರ ಬಗ್ಗೆ ಏನಾದ್ರು ಸ್ವಲ್ಪ ನಿಮ್ಗೆ ಗೊತ್ತಿದ್ರೆ ಹೇಳ್ತೀರಾ?
ಸರ್, ಅವರು ಮಾವರು ಆಗ್ತಾರೆ ಸರ್, ಅವರು ಅತ್ತಿ ಮಾವರು ಆಗ್ತಾರೆ.
ಹ್ಮ್ ಹ್ಮ್
ಬಟ್ ಭಾಳ ಒಳ್ಳೆ ಜನ, ಚೆನ್ನಾಗಿದ್ದಾರೆ.
ಹ್ಮ್. ವ್ಯಕ್ತಿ. ಹ್ಮ್ ಹ್ಮ್.
ಬಟ್ ಏನೂ ಇಲ್ಲ. ಅವರು ಅವ್ರ ತಮ್ಮ ಒಬ್ಬನಿದ್ದಾನೆ, ಅವ್ನು ನಮ್ಮ ಕ್ಲಾಸ್ಮೇಟ್.
ಹೌದಾ?
ರಾಜು ಅವ್ರ ತಮ್ಮ ನಮ್ಮ ಕ್ಲಾಸ್ಮೇಟ್ ವಿಜಯ್ ಅಂತಂದು ಹೇಳ್ಬಿಟ್ಟು.
ವಿಜಯ್. ಹೌದು.
ಅವ್ನು ಇಲ್ಲೇ ಕಾರ್ ಡ್ರೈವಿಂಗ್ ಮಾಡ್ತಿದ್ದಾನೆ ಸರ್ ಇವಾಗ ಬೆಂಗಳೂರಲ್ಲಿ.
ಹೌದಾ ಸರ್? ಬೆಂಗಳೂರಲ್ಲಿ.
ಹಾಂ ಹಾಂ.
ಓಕೆ ಓಕೆ ಸರ್, ಹಾಗೇನೆ ಅವ್ರ ಕಿನ್ನಡ್ ರಾಜ್ ಸರ್ ಅವಾಗವಾಗ ಊರಿಗೆ ಬರ್ತಾ ಇರ್ತಾರ?
ಬರ್ತಾ ಇರ್ತಾರೆ ಸರ್, ಬರ್ತಾ ಇರ್ತಾರೆ.
ಹಬ್ಬ ಹರಿದಿನಗಳಲ್ಲಿ
ಹಾಂ, ಬರ್ತಾರೆ ಸರ್, ಖಂಡಿತ. ಕಿನ್ನಾಳ್ ಅಂತೂ ಬಿಟ್ಟು ಕೊಡೋದೇ ಇಲ್ಲ ಸರ್ ಅವರು.
ಬಿಟ್ಕೊಡಲ್ಲ.
ಹೌದು, ಸಾಧ್ಯನೇ ಇಲ್ಲ ಸರ್.
ಯಾಕಂದ್ರೆ ಆ ಒಂದು ಕಿನ್ನಾಳ್ ಅನ್ನೋ ಒಂದು ಹೆಸರಲ್ಲೇ ಒಂದು ಪವರ್ ಇದೆ ಸರ್. ಯಾಕಂದ್ರೆ ಆ ಒಂದು ಹೆಸರಿಟ್ಕೊಂಡೆ ಅವರು ಎಲ್ಲೋದ್ರೂ ಗುರ್ಸ್ಕೊಂಡಂಗಾಗಿದ್ದಾರೆ.
ಹೌದೌದು ಸರ್. ಅದು ಏನು ಹೆಸರುವಾಸಿ ಮಾಡಿದಾರೆ ಸರ್, ಅವತ್ತಿಂದ ಕಿನ್ನಾಳ್ ಅನ್ನೋದು ಇನ್ನೂ ಜಾಸ್ತಿ ಕೂಡ ನಮ್ಮ ಪಬ್ಲಿಕ್ಗೆಲ್ಲ ಜಾಸ್ತಿ ಕಿನ್ನಾಳ್ ಅಂದ್ಕೂಡ್ಲೆ ಏನಂದ್ ನೀವೇ ಹೇಳಿದ್ರಿ.
ಹೌದೌದೌದು.
ಕಿನ್ನಾಳ್ ಅಂದ್ರೆ ಏನಪ್ಪ ಇದು, ಏ ನಮ್ಮೂರಲ್ಲ, ನಮ್ಮ ಸರ್ ಹಿಂಗೆ ಹಿಂಗೆ ಮಾಡಿದ್ರು ಅಂತ ನೀವು ಹೇಳಿದ್ರಲ್ಲ, ಆ ಥರ ನಮಗೆ ಒಂದು ಹೆಸರು ತಂದು ಕೊಟ್ಟರು ದೇವ್ರವರು.
ಹೌದೌದು.
ಹೌದೌದು.
ಯಾಕಂದ್ರೆ ನಾನು ಸುಮಾರು ಕಡೆ ಕೇಳಿದ್ದೀನಿ, ಕೆಲವರಿಂದ ಆ ಊರಿನ ಹೆಸರು ಈಗ ನೋಡಿ ಗಿಲ್ಲಿ ಅವ್ರದ್ದು, ಗಿಲ್ಲಿ ನಟ ಅವ್ರದ್ದು ದಡದಪುರ.
ಹಾಂ, ಹೌದು, ಮಂಡ್ಯದಲ್ಲಿ.
ಆ ದಡದಪುರ ಹೆಸರು ಯಾರಿಗೂ ಗೊತ್ತಿರ್ಲಿಲ್ಲ.
ಹೌದು. ಹಾಂ,
ಈಗ ಇಡೀ ವರ್ಲ್ಡ್ಗೆ ಗೊತ್ತಾಗೋಯ್ತು ದಡದಪುರ ಅಂತ.
ಹೌದೌದು ಸರ್.
ಅದೇ ರೀತಿ ಈ ಕಿನ್ನಡ್ ರಾಜ್ ಸರ್ ಅವರ ಹೆಸರು ಅವರ ಒಂದು ಕೆಜಿಎಫ್ ಸಿನಿಮಾದ ಒಂದು ಹಾಡಿಂದ ಕಿನ್ನಾಳ್ ಅನ್ನೋ ಒಂದು ಹೆಸರು ಕೊಪ್ಪಳ ಜಿಲ್ಲೆಯಲ್ಲಿ ಇದೆ ಅಂತ ಗೊತ್ತಾಗಿದೆ.
ಹಾಂ
ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಸರ್, ನಮಗೆ ಭಾಳ ತುಂಬ ತುಂಬ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಅಂಥ ಪುಟ್ಟ ಹಳ್ಳಿ ಇರೋದನ್ನ ಇವತ್ತು ಎಷ್ಟು ಇಡೀ ದೇಶಕ್ಕೆ ಗೊತ್ತಾಗೋ ರೀತಿ ಮಾಡಿದ್ದಾರೆ.
ಹೌದು ಹೌದು.
ಅದು ಒಂದು ಪ್ಲಸ್ ಪಾಯಿಂಟ್ ಸರ್.
Plus point.
ಆಮೇಲೆ ನಮ್ಮ ಕಡೆ ಚಿತ್ರಕಲಾ ಅನ್ನೋದೊಂದು ಪ್ರತಿಭೆ ಇದೆ ಸರ್.
ಹಾ ಹಾ ಹಾ.
ಅದು ನೀವು ಆ ಕಡೆ ಬಂದ ನಮ್ಮಲ್ಲಿ ಬಂದ್ರೆ ನಮಗೆಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತೀವಿ ಸರ್.
ಖಂಡಿತ ಸರ್. ನಾನು ಕೊಪ್ಪಳದ ಹುಡುಗನ ಅಲ್ಲಿ ಗದಗದ ಹುಡುಗ, DKD Preetham ಅಂತ ಚಿಕ್ಕ ಹುಡುಗ ಇದ್ದಾನೆ, DKD ಅಲ್ಲಿ ಬರ್ತಾನೆ.
ಹಾಂ ಹಾಂ. ಹೌದು.
ಆಕ್ಚುಲಿ ನಾನು ಅವ್ರ ಊರಿಗೆ ಹೋಗೋಣ ಅಂತ ಪ್ಲಾನಿಂಗ್ ಇದೆ.
ಹ್ಮ್.
ಆ ಕಡೆ ಏನಾರ ಅಲ್ಲೊಂದು, ಆಮೇಲೆ ಕುರುಗೋಡು ಹುಡುಗಿ ಇದು, ಪೂಜಾ ಅಂತ ಹುಡುಗಿ ಇದ್ದಾಳೆ DKDಯಲ್ಲಿ.
ರಿಟರ್ನ್ ಬರ್ತಾ ಬನ್ನಿ ಸರ್. ಹೌದೌದು ಹೌದೌದು ಸರ್. DKD.
ಆ ಕುರುಗೋಡು ಸ್ಕೂಲಿಗೆ ಹೋಗಿ ಅವರೆಲ್ಲ ಭೇಟಿಯಾಗಿ ಬರ್ಬೇಕಂತ ಪ್ಲಾನ್ ಇದೆ. ಆ ಟೈಮಲ್ಲಿ ಬಂದಾಗ ಖಂಡಿತ ನಿಮ್ಮ ಊರಿಗೆ ಬರ್ತೀನಿ. ನಿಮ್ದು ಚಿತ್ರಕಲಾ ಹೇಳಿದ್ರಲ್ವಾ, ಖಂಡಿತ ಬಂದು ನಿಮ್ದು ಎಲ್ಲರದು ಒಂದು ಇಂಟರ್ವ್ಯೂ ಮಾಡ್ಕೊ ಬರ್ತೀನಿ ಸರ್.
ಬನ್ನಿ ಸರ್, ಸ್ವಾಗತ ಕೊಡ್ತೀನಿ. ಹಾ ಹೌದು ಸರ್. ಬನ್ನಿ ಸರ್, ಅವ್ರ ಮನೆ ಕೂಡ ತೋರಿಸ್ತೀನಿ, ನಮ್ಮ ಮನೆ ತೋರಿಸ್ತೀನಿ, ಎಲ್ಲ ಅಲ್ಲೇ ಇದೆ ಸರ್, ಏನು ಇದು ಇಲ್ಲ.
ಹೌದಾ?
ಹಾ, ಅಷ್ಟು ಅಲ್ಲೇ ಇದೆ.
ಆದಷ್ಟು ಬೇಗನೆ ಬರ್ತೀನಿ ಸರ್, ಅದೊಂದು ಪ್ಲಾನಿಂಗ್ ಇದೆ. ಅವೆರಡು ಮುಗಿಸ್ಕೊಂಡು ಅಲ್ಲಿಗೆ ಬಂದು ಆಮೇಲೆ ಸರಿಗಮಪದಲ್ಲಿ ದ್ಯಾಮೇಶ್ ಬಂದಲ್ಲ, ಆ ದ್ಯಾಮೇಶ್ನು ಮೀಟ್ ಆಗಿ ಬರೋಣ, ಇಲ್ಲಾಂದ್ರೆ ಅವರು ಮನೆಯವರು ಇಲ್ಲ ಅವ್ರ ಊರು ತೋರ್ಸ್ಕೊಂಡ್ ಬರೋಣ ಅಂತ ಪ್ಲಾನಿಂಗ್ ಇದೆ.
ಹಾ ಹೌದು ಹ್ಞೂ ಸರ್. ಓಕೆ,
ಖಂಡಿತ ಬಂದೆ ಅಂದ್ರೆ 2 ದಿನ ಆ ಕಡೆ ಮುಗಿಸ್ಕೊಂಡ್ ಬರ್ತೀನಿ.
ಬನ್ನಿ ಸರ್, ಇದು ಕೂಡ ನಿಮ್ಗೆ ಗೊತ್ತಾಗುತ್ತೆ ರಾಜ್ ಅವ್ರ ಮನೆ ಹೆಂಗಿದೆ, ಅವ್ರ ಪರಿಸ್ಥಿತಿ ಏನಿತ್ತು, ಯಾಗಾಗಿದೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಎಲ್ಲ ನಿಮ್ಮಂತರಿಂದ ಬಂದು ಹಿಂಗೆ ಸತ್ಯ ಏನನ್ನು ಗೊತ್ತಾದ್ರೆ ಪಬ್ಲಿಕ್ ಎಲ್ಲ ಅವಕಾಶ ಸಿಗುತ್ತೆ ಅಂತ ಒಳ್ಳೆ ಒಳ್ಳೇದು.
ಓಕೆ ಓಕೆ ಸರ್. ಹೌದೌದು ಹೌದು ಹೌದು. ಯಾಕಂದ್ರೆ ನಾವು ಹಿಂಗೆಲ್ಲ ಬಂದಾಗೆ ಸ್ವಲ್ಪ ಎಲ್ರೂ ನಾವು ನಮ್ಮ ಜನಗಳಿಗೆ ತೋರ್ಸಂಗ ಆಗುತ್ತೆ
ಅದು ಒಂಥರ ಒಳ್ಳೆ ಕೆಲಸ ಸರ್ ಅದು.
ಅಲ್ವಾ?
ಈಗ ಬಡವ್ರು ಯಾರು, ಶ್ರೀಮಂತರು ಯಾರು, ಬರೀ ಬಡವ್ರಿಗೆ ಅಷ್ಟೇ ಬೆಲೆ ಐತೆ, ಶ್ರೀಮಂತ ಅಷ್ಟೇ ಬೆಲೆ ಐತೆ ಅನ್ನೋದು ನಿಮ್ಮಿಂದ ಗೊತ್ತಾಗುತ್ತೆ.
ಹೌದು, ಅದು ಹೌದು ಸರ್, ನಿಜ.
ಯಾರು ಏನ್ ಬೆಲೆ ಐತೆ ಅನ್ನೋದು ಗೊತ್ತಾಗುತ್ತೆ ಸರ್. ಇನ್ನು ಬೇಜಾನ್ ಇದಾವೆ ಸರ್ ನಮ್ಮ ಕಡೆ ಎಲ್ಲ ಕಲೆಗಳು ಜಗ್ಗಿದಾವೆ, ಬಟ್ ಯಾರು ಗೊತ್ತಾಗ್ತಾ ಇಲ್ಲ.
ಹೌದಾ? ಹಾ ಹಾ ಹಾ.
ನಿಮ್ಮವರಿಂದ ಒಂದ್ ಸ್ವಲ್ಪ ಗೊತ್ತಾದ್ರೆ ಆಗ್ಬೋದು ಏನೋ.
ಖಂಡಿತ ಸರ್, ನಾನಂತೂ ಈ ಪ್ರಯತ್ನ ಅಂತೂ ಮಾಡ್ತೀನಿ.
ನಿಮ್ ಸಪೋರ್ಟ್ ಒಂದಿದ್ರೆ ಸಾಕು. Okay sir.
ನಿಮ್ ನಂಬರ್ ಕೊಡಿ ನನಗೆ, ನಾನು ನಂಬರ್ ತಗೋತೀನಿ.
ಓಕೆ ಸರ್, ಖಂಡಿತ ಕೊಡ್ತೀನಿ. Okay sir,
ಬರ್ಬೇಕಾದ್ರೆ ನಿಮಗೆ ಫೋನ್ ಮಾಡ್ಕೊಂಡು ಬರ್ತೀನಿ.
ಬನ್ನಿ ಸರ್. ಅಲ್ಲಿ ಸ್ಪೆಷಲ್ ಏನು ಅಂತ ಎಲ್ಲ ನಿಮಗೆ ಚಿಕ್ಕ ಚಿಕ್ಕ ಮಿನಿ ಡ್ಯಾಮ್ಗಳಿದಾವೆ, ಅಲ್ಲಿ ಏನೇನಿದೆ ಎಲ್ಲ ತೋರಿಸ್ಕೊಂಡ್ ಬರ್ತೀನಿ ಸರ್ ಒಂದು round.
Okay sir, ತುಂಬಾ thanks, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Okay
ನಿಮ್ಮ ಕಿನ್ನಾಳ್ ಊರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಹಾಗೆ ನಮ್ಮ ಕಿನ್ನಾಳ್ ರಾಜ್ ಸರ್ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾವು ನಮ್ಮ ಗುರುರಾಯರಲ್ಲಿ ಬೇಡ್ಕೊತೀವಿ.
okay sir.
Vijaya Bhaskar sir, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ನಿಮ್ಗೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು.
Okay, thank you sir.
Welcome,
ತುಂಬ ಹೃದಯ ನಮ್ಮ ಕಡೆಯಿಂದನೂ ಧನ್ಯವಾದಗಳು.
welcome sir.
Okay, thank you sir.